ಅಸೀಮ ಸ್ಫೂರ್ತಿಯ ಸಶಕ್ತ ಸಾಧಕರು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, MRG group of ಹೋಟೆಲ್ಸ್ನ CMD, ಸರಣಿ ಪಂಚತಾರಾ ಹೋಟೆಲ್ನ ಮಾಲಕರು, ಗೋಲ್ಡ್ ಪಿಂಚಿನ ಸಂಸ್ಥಾಪಕರು ನಮ್ಮ ಡಾಕ್ಟರ್ ಕೊರಂಗ್ರಪಾಡಿ ಪ್ರಕಾಶ್ ಶೆಟ್ಟಿಯವರಿಗೆ ದಶಮ ಸಂಭ್ರಮದ, ದಶಕೋಟಿ ಸಂಭ್ರಮದ ಮಹಾದಾನಿ ಗೌರವ. ಬಂಧುಗಳೇ, ಅಷ್ಟಮಠಗಳ ಇಷ್ಟ ದೇವರು ಕಡೆಗೋಲು ಶ್ರೀಕೃಷ್ಣ ನೆಲೆಸಿರುವಂತಹ ಉಡುಪಿಯ ಮೈಲಂತರ ದೂರದ ಕೊರಂಗ್ರಪಾಡಿ ಇವತ್ತು ಇಡೀ ದೇಶದಲ್ಲಿ ಬೆರವು ತೋರಿಸುವಂತಹ ಹೆಸರು ಮಾಡಿದರೆ ಅಲ್ಲಿ ಹುಟ್ಟಿದಂತಹ ಸಾಧನಾ ಶಿರೋಮಣಿ ಸನ್ಮಾನ್ಯ ಪ್ರಕಾಶ್ ಶೆಟ್ಟಿಯವರು ಕಾರಣ. 1959 ಇರುವತ್ತೂರು ಹೊಸಮನೆ ಮಾಧವ ಶೆಟ್ಟಿ ಮತ್ತು ರತ್ನ ಶೆಟ್ಟಿ ಭಾಗ್ಯವಂತ ದಂಪತಿಗಳಿಗೆ ಪುತ್ರರತ್ನವಾಗಿ ಜನಿಸಿ ಈ ಲೋಕದ ಬೆಳಕು ಕೊಂಡವರು ಸನ್ಮಾನ್ಯ ಶೆಟ್ಟಿಯವರು. ಬೈಲೂರು ಮತ್ತು ಉಡುಪಿಯಲ್ಲಿ ಪ್ರಾಥಮಿಕ ಹೈಸ್ಕೂಲ್ ಶಿಕ್ಷಣ ಮುಗಿಯಿತು. ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಪದವಿ ಮುಗಿಯಿತು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅನ್ನುವಂತಹ ಸ್ಪಷ್ಟ ನಾಣ್ಣುಡಿಯನ್ನು ಆತು ತಾನು ಬದುಕಿನಲ್ಲಿ ಏನಾದರೂ ಸಾಧಿಸಿಯೇ ತೀರಬೇಕು ಅನ್ನುವಂಥ ಹಂಬಲದ ಬೆಂಬಲದೊಂದಿಗೆ ಕೆಂಪು ಬಸ್ಸನ್ನೇರಿ ಕರುನಾಡ ರಾಜಧಾನಿ bengaluru ಇಗೆ ಹೊರಟವರು ನಮ್ಮ ಪ್ರಕಾಶನ್ನ. ಹತ್ತಾರು ಕಡೆಗಳಲ್ಲಿ ಕೆಲಸ ಆಯಿತು. ಆ ನಂತರ 1983ರಲ್ಲಿ ಗೌರವ ಅನ್ನುವಂಥ ಪ್ರೆಸ್ ಅನ್ನು ಪ್ರಾರಂಭಿಸಿದರು. ಸಾಧನೆಯತ್ತ ಯಶಸ್ಸಿನತ್ತ ಮುನ್ನುಗ್ತಾ 1, 2, 3 ಪ್ರೆಸ್ಗಳಾಯಿತು. 87ರಲ್ಲಿ ಗೌರವ್ ಬಾರ್ ಅನ್ನುವಂಥ ಹೋಟೆಲ್ ತೆರೆದರು. ಆ ನಂತರ ಸುಮಾರು 8-9 ವರ್ಷ ಹೀಗೆ ಕಳೆಯಿತು. ಒಂದು ಯೋಚನೆ ಬಂತು, ಕೈಯಿಂದ ಬಾಯಿಗೆ ಇನ್ನು ಹೆಚ್ಚೇನು ತನ್ನದು ಅನ್ನುವಾಗ 1997ರಲ್ಲಿ ಬಂಜಾರ ಹೋಟೆಲ್ ಸ್ಥಾಪಿಸಿದರು. ಈ ಹೋಟೆಲ್ನ ಅಂದಿನ ಸ್ಥಿತಿ ಹೇಗಿತ್ತು ಹೇಳಿದರೆ, ಇಡೀ bengaluru ಇನಲ್ಲಿ ಅಲ್ಲಿರುವಂತಹ ಪರಿಕರಗಳು ವಿಶಿಷ್ಟವಾಗಿತ್ತು. ಅಲ್ಲಿ ಊಟದ ಬಟ್ಟಲಾಗ್ಲಿ, ನೀರು ಕುಡಿಯುವ ಗ್ಲಾಸ್ ಆಗಲಿ ಫ್ಯಾಷನೇಟ್ ಆಗಿತ್ತು. ಆ ಬಂಜಾರ ಹೋಟೆಲ್ನ ವಿಸ್ತರಿಸಿದ್ರು. ಆ ಹೋಟೆಲ್ನಲ್ಲಿ ಸರಿಸುಮಾರು 280 ಆಸನಗಳ ವ್ಯವಸ್ಥೆ ಇರುವಂತ ಸುವ್ಯವಸ್ಥಿತ ಹೋಟೆಲ್ ಆಗಿ bengaluru ಲ್ಲಿ ರಾರಾಜಿಸಿತು. ತನ್ನ ಯಶಸ್ಸಿನ ಹಾದಿಯಲ್ಲಿರುವಾಗ ಕರ್ನಾಟಕದ ಮುಖ್ಯಮಂತ್ರಿ JH Patel ರವರ ಒಂದು ವಿಶೇಷ ಸಹಕಾರದ ಮುಖೇನ ನ್ಯಾಷನಲ್ ಗೇಮ್ಸ್ನ ಕ್ಯಾಟರಿಂಗ್ ಮಾಡುವಂತಹ ವಿಶೇಷ ಅವಕಾಶ ಸನ್ಮಾನ್ಯ ಶೆಟ್ಟರಿಗೆ ಒದಗಿತ್ತು. ಇಲ್ಲಿ 20,000 ಜನಕ್ಕೆ ಆತಿಥ್ಯ ಮಾಡಬೇಕಿತ್ತು. ತನ್ನ ಹೋಟೆಲ್ನಲ್ಲಿ 62 ಕೆಲಸಗಾರರಿದ್ದರು. 1,000 ಕೆಲಸಗಾರರನ್ನು ಒಟ್ಟುಗೂಡಿಸಿ ನಾ ಭೂತೋ ಅನ್ನುವ ರೀತಿಯಲ್ಲಿ ಯಶಸ್ವಿಯಾಗಿ 20,000 ಕ್ರೀಡಾಪಟುಗಳಿಗೆ ಅಲ್ಲಿ ವ್ಯವಸ್ಥೆಯನ್ನ ಬಹಳ ಉತ್ತಮವಾಗಿ ಮಾಡಿ ಜೆ.ಎಚ್. ಪಾಟೀಲ್ ಎಂಬ ವಿಶೇಷವಾದಂತಹ ಪ್ರಶಂಸೆಗೆ ಪಾತ್ರರಾದರು. ಮಣಿಪುರದ ಇಂಫಾಲದಲ್ಲಿ ಮತ್ತೆ 3 ವರ್ಷಗಳ ನಂತರ ನ್ಯಾಷನಲ್ ಗೇಮ್ಸ್ ಆಯಿತು. ಅದು ಅವಕಾಶ ಒದಗಿ ಬಂತು. ಅಲ್ಲಿಯ ಮುಖ್ಯಮಂತ್ರಿ, ರಾಜ್ಯಪಾಲರು ಪ್ರಕಾಶ್ ಗೌರವಿಸಿದರು. 2001ನೇ ಇಸವಿ. ಈಗ ಈ ಹೋಟೆಲಿಗೆ ಒಂದು ತಿರುವು ಬಂತು. ತನ್ನ ವಿಜಯ ಬ್ಯಾಂಕ್ನ ಗೆಳೆಯ ಹೇಳಿದ್ರು, ಬಂಜಾರ ಅನ್ನುವ ಅಂತ ಹೆಸರನ್ನ ಗೋಲ್ಡ್ ಫಿಂಚ್ ಅಂತೇಳಿ ಪರಿವರ್ತಿಸಬೇಕು ಅಂತೇಳಿ. ಗೋಲ್ಡ್ ಫಿಂಚ್ ಅಂದ್ರೆ ಬಂಗಾರ ವರ್ಣದ ಒಂದು ಹಕ್ಕಿ. ಪ್ರಕಾಶನ್ನ ಈ ಹೆಸರಿನ ಸಂಸ್ಥೆ ಹೋಟೆಲ್ ಪ್ರಾರಂಭಿಸಿದ್ರು. ಬಂಗಾರದ ಹಕ್ಕಿ ಯಶಸ್ಸಿನ ಮೂಲಕ ಇಡೀ ಜಗತ್ತಿಗೆ ಹಾರಾಡಿ ಪ್ರಕಾಶ್ ಶೆಟ್ಟಿಯವರು ಗುರುತಿಸಲ್ಪಟ್ರು. ಆ ನಂತರ ಪ್ರಕಾಶನ್ನ ಹಿಂದಿರುಗಿ ನೋಡಲಿಲ್ಲ. 1, 2, 3 ಹೀಗೆ ಸರಣಿ ಹೋಟೆಲ್ಗಳ ಮಾಲೀಕರಾದರು. ಮಂಗಳೂರಲ್ಲಿ ಗೋಲ್ಡ್ ಫಿಂಚ್ ಆಯಿತು, bengaluru ಲ್ಲಿ ಆಯಿತು, ನವದೆಹಲಿಯಲ್ಲಿ ಆಯಿತು. ಹೀಗೆ ದೇಶದ ರಾಜಧಾನಿಗಳಲ್ಲಿ ಗೋಲ್ಡ್ ಫಿಂಚ್ ಹೋಟೆಲ್ ವಿಸ್ತರಿಸಿತು. ಆ ನಂತರ ಹಲವಾರು ಪ್ರಶಸ್ತಿಗಳನ್ನು ಅರಸಿ ಬಂತು. ಏತನ್ಮಧ್ಯೆ 2019ರಲ್ಲಿ ಕರ್ನಾಟಕ ಘನ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯ ಗರಿಯನ್ನ ಕೊಟ್ಟು ಪುರಸ್ಕರಿಸಿತು. ಮೊನ್ನೆ ಮೊನ್ನೆ ಕಳೆದ ವರ್ಷ ಮಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರೇಟ್ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಕೊಟ್ಟಿತು. ಏತನ್ಮಧ್ಯೆ ಪ್ರಕಾಶನ್ನ ತನ್ನ ಹುಟ್ಟು ಸಮಯದಲ್ಲಿ ಬಾಲ್ಯದಲ್ಲಿ ಕಳೆದಂತಹ ಬಡತನವನ್ನ ಮರೆಯಲಿಲ್ಲ. 62 ಮಂದಿಯಿಂದ ಪ್ರಾರಂಭಿಸಿದಂತಹ ಅವರ ಕೆಲಸಗಾರರ ಸಂಖ್ಯೆ ಇವತ್ತಿಗೆ ಸರಿಸುಮಾರು 5,000ದಿಂದ 6,000ದವರೆಗೆ ದಾಟಿತು. 3 ಹೊತ್ತಿನ ಊಟಕ್ಕೆ ಕಷ್ಟಪಟ್ಟಂತಹ ಇದೇ ಹುಡುಗ 6,000 ಜನಕ್ಕೆ 3 ಹೊತ್ತಿನ ಊಟ ಕೊಡುವಂತಹ ಒಬ್ಬ ಶ್ರೀಮಂತ ಯಶಸ್ವಿ ನಾಯಕರಾಗಿ ಈ ಸಮಾಜದಲ್ಲಿ ಮೆರೆದರು. 2018-19ರಲ್ಲಿ ಪ್ರಕಾಶನಿಗೆ 60ರ ಹರೆಯ ಗೋಲ್ಡ್ ಫಿಂಚ್ನಲ್ಲಿ 60ರ ಸಂಭ್ರಮವನ್ನ ಅವರ ಗೆಳೆಯ ಸಂತೋಷ್ ಶೆಟ್ಟಿ ಮತ್ತು ಅವರ ಸಹಪಾಠಿಗಳೊಂದಿಗೆ ನೆರವೇರಿಸಿದರು. ಸರಿಸುಮಾರು 50,000 ಜನರಿಗಿಂತ ಮಿಕ್ಕಿ ನೆರೆದು ಅಭೂತಪೂರ್ವವಾದಂತಹ ಒಂದು ಹುಟ್ಟುಹಬ್ಬವನ್ನು ಆಚರಿಸಿದ್ರು. ಇಲ್ಲಿ ಜನಸಂಖ್ಯೆ ಸಂಖ್ಯೆ ಮುಖ್ಯ ಅಲ್ಲ, 1.25 ಕೋಟಿ ರೂಪಾಯಿಯನ್ನ ವಿದ್ಯಾರ್ಥಿ ವೇತನವಾಗಿ ವಿತರಿಸಿದರು. ಆ ನಂತರ 2.5 ಕೋಟಿ ಆಯಿತು, 3 ಕೋಟಿ ಆಯಿತು, 5 ಕೋಟಿ ಆಯಿತು. ಕಳೆದ ವರ್ಷ ಒಂದೇ ಸ್ಥಳದಲ್ಲಿ ಏಕ ವ್ಯಕ್ತಿ 6 ಕೋಟಿ ರೂಪಾಯಿಯನ್ನು ಸಮಾಜದ ವಿದ್ಯಾರ್ಥಿಗಳಿಗೆ ಕೊಟ್ಟು ತಾನೇನು, ತನ್ನ ದಾನದ ಕಿಮ್ಮತ್ತೇನು ಅನ್ನೋದನ್ನ ಈ ಜಗತ್ತಿಗೆ ತೋರಿಸಿದರು. ತನಗಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವ ಅನ್ನುವಂತಹ ನೀತಿಯಲ್ಲಿ ಬದುಕಿದಂತಹ ಪ್ರಕಾಶನ್ನ ನಮ್ಮ ಮಹಾದಾನಿಗಳು. ಪಟ್ಲರಿಗೆ ವಿಶೇಷವಾದಂತಹ ಒಲವನ್ನು ಕೊಟ್ಟವರು. ದೇವಸ್ಥಾನ ಆಗಲಿ, ದೈವಸ್ಥಾನ ಆಗಲಿ, ಸಂಘ ಸಂಸ್ಥೆಗಳಾಗಲಿ, ಶಾಲೆಗಳಾಗಲಿ, ಮದುವೆಯಾಗಲಿ, ಬಡ ಬಗ್ಗರ ಧ್ವನಿಯಾಗಿ ಧನಿಯಾಗಿ ಈ ನಾಡಿನಲ್ಲಿ ಶೋಭಿಸಿದಂತಹ ಬಂಜಾರ ಪ್ರಕಾಶನ್ನ ಇವತ್ತು ಬಂಗಾರ ಪ್ರಕಾಶನ್ನಾಗಿ ಶೋಭಿಸ್ತಾ ಇರುವುದು ನಮ್ಗೆಲ್ಲ ಹೆಮ್ಮೆ, ಅತೀವವಾದ ಸಂತೋಷ ತಂದಿದೆ. ಇವತ್ತು ದಶಕೋಟಿ ಸಂಭ್ರಮದಲ್ಲಿ ಕೋಟಿಯ ನೆರವನ್ನು ಕೊಟ್ಟಂತಹ ನಮ್ಮ ಈ ಪುಣ್ಯಕೋಟಿ ಕಾಮದೇವನಿಗೆ ಒಂದು ದೊಡ್ಡ ಚಪ್ಪಾಳೆಯೊಂದಿಗೆ ಈ ವಿಶೇಷ ಘನಸಿರಿ ವೇದಿಕೆಯಲ್ಲಿ ಸನ್ಮಾನಿಸುವುದಕ್ಕೆ ಹೆಮ್ಮೆ ಪಡ್ತಾ ಇದ್ದೇವೆ. ಪಟ್ಲ ಫೌಂಡೇಶನ್ನ 10ರ ಹರೆಯದಲ್ಲಿ ಈ ಎತ್ತರಕ್ಕೆ ಏರಿದಂತ ಇವರಿಗೆ ವಿಶೇಷ ಅಭಿನಂದನೆಗಳು, ಗೌರವಗಳು. ಬೆಳ್ತಂಗಡಿ ಶಾಸಕರಿದ್ದಾರೆ ಪೂಂಜರು, ದಯವಿಟ್ಟು ಹರೀಶ್ ಪೂಂಜರು ವೇದಿಕೆ ಬನ್ನಿ ಸರ್, ಬನ್ನಿ.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ಗೆ ಸಹಾಯವಾಗಿ ನಾನಿದ್ದೇನೆನ್ನುವಂತಹ ಬಲವನ್ನ ತುಂಬಿದಂತಹ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೆ ಗೌರವ. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾರ್ ಅವರು
ಒಂದು ಬಹಳ ಅಗತ್ಯದ ಒಂದು ಮಾತು ನಾನು ಮರೆತೋಯಿತು. ಪ್ರಕಾಶನ ಧರ್ಮಪತ್ನಿ ಆಶಾ ಪ್ರಕಾಶ್ ಶೆಟ್ಟಿಯವರು. ಆಶಾರವರ ಪ್ರವೇಶದೊಂದಿಗೆ ಪ್ರಕಾಶನನ ಬದುಕಿನ ದಿಶೆಯೇ ಬದಲಾಯಿತು. ಒಬ್ಬನೇ ಮಗ ಗೌರವ್ ಸ್ವಿಟ್ಜರ್ಲೆಂಡ್ನಲ್ಲಿ ಕಲಿತು ಈಗ ಅವರ ಹೋಟೆಲ್ ಉದ್ಯಮವನ್ನ ನಡೆಸ್ತಾ ಇದ್ದಾರೆ. ಸೊಸೆ ಇದ್ದಾರೆ. ಸುಂದರ ಚಿಕ್ಕ ಚೊಕ್ಕ ಸಂಸಾರದ ನಾಯಕ ನಮ್ಮ ಪ್ರಕಾಶಣ್ಣ.